ನಿಮ್ಗೇನು ನೌಕರಿ ಐತೇನು?
ಹ್ಞೂ.
ನಿಮ್ಗೇನು ನೌಕರಿ ಐತೆ?
ಇಲ್ಲ ಜಿ, ಹೋಕದ್ದೆ ಎಲೆಕ್ಟ್ರಿಷಿಯನ್ ಕೆಲಸಕ್ಕೆ. ನಮ್ದು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತೀವಾ.
ಕರೆಂಟ್.
ಹ್ಞೂ.
ಉಂಡಾಡಿ ರವಿ, ನೀನೊಬ್ಬ ಅನ್ನಕ್ಕೆ ಬಾರದ ಮುದುಕ. ಇನ್ನು ಯಾವ ಆಸೆಗಾಗಿ ಬದುಕಿರುವೆಯೋ ಆ ದೇವರಿಗೆ ಗೊತ್ತು.
ಎಂತ ಮಾತನಾಡಿದೆಯಮ್ಮ? ಧರ್ಮ ರತ್ನಾಕರನೆಂದ
ಬಿರುದಾಂಕಿತರಾದ
ಬಿರುದಾಂಕಿತರಾದ ಜಮೀನ್ದಾರರ ಮನೆಯ ಸೊಸೆಯ ಬಾಯಿಂದ ಇಂಥ ಮಾತು,
ಇಂಥ ಕ್ಷುಲ್ಲಕ ಮಾತುಗಳು ಬರಬಾರದು.
ಇಂಥ ಕ್ಷುಲ್ಲಕ ಮಾತುಗಳು ಬರಬಾರದಮ್ಮ.
ಏನಂದೆ?
ಅದು ತಪ್ಪಾತ್ ನೋಡು. ಅದು ಏನು ಹೇಳು?
ಇಂಥ ಕ್ಷುಲ್ಲಕ ಮಾತು.
ನಿನ್ಯಾರು ಹೇಳೋದು?
ಹೇಳು.
ಏ, ಇಲ್ಲಪ್ಪ, ಇಲ್ಲಪ್ಪ.
ಏನಂದೆ? ನಾನು ಕ್ಷುಲ್ಲಕಳೆ? ಏ ಮುದಿಯ, ಬಿಟ್ಟಿ ಕೂಳು ತಿಂದು ಇಷ್ಟೊಂದು ಸೊಕ್ಕಿನ ನುಡಿ ಕುಕ್ಕುವಷ್ಟು ಧೈರ್ಯ ಬಂತೆ? ನಾನ್ಸೆನ್ಸ್. ಕಪಾಳಕ್ಕೆ ಹೊಡೆಯುವಳು. ರವಿ ಬಂದು ಅದನ್ನು ನೋಡಿ, ಅತ್ತಿಗೆ.
ಪಿತೃ ಸಮಾನರಾದ ಲಿಂಗಜ್ಜನ ಕೆನ್ನೆಗೆ ಹೊಡೆಯುವಷ್ಟು ಧೈರ್ಯವೇ?
ಹ್ಞೂ, ಹೊಡೆಯುವಷ್ಟು ಮುಂದುವರಿದೀಯಾ?
ಮುಂದುವರೆದೀಯಾ? ಅವರು ಮಾಡಿದ ಅಪರಾಧವಾದರೂ ಏನು?
ಅದನ್ನು ಕೇಳಲು ನೀ ಯಾರು?
ನಾನು ಯಾರು? ಅತ್ತಿಗೆ, ನಿನ್ನ ಬಾಳಿನ ಹಿಂದಿನ ಪುಟಗಳನ್ನು ತೆರೆದು ನೋಡು. ಆಗ ನಿನಗೆ ಗೊತ್ತಾಗುತ್ತದೆ ಈ ರವಿ ಯಾರೆಂಬುದನ್ನು.
ಹಿಂದಿನ ಪುಟದ ಪುರಾಣ ನನಗೆ ಬೇಕಿಲ್ಲ. ಅದು ತಿರುಕನ ಕನಸು.
ಹೌದು, ನಿಜ ನಿಮ್ಮ ಮಾತು. ನೀನೀಗ ಶಿವನ ಶಿರದಲ್ಲಿರುವ ನಾಗರ.
ಅಂದ್ರೆ?
ಪರಶಿವನ ಶಿರದಲ್ಲಿರುವ ನಾಗರ ಗರುಡನಿಗೆ ಅಪಹಾಸ್ಯ ಮಾಡಿತಂತೆ. ಅಪಹಾಸ್ಯ ಮಾಡಿ ಕೇಳಿತಂತೆ, ಗರುಡ ಚೆನ್ನಾಗಿದ್ದೀಯಾ ಅಂತ. ಆಗ ಗರುಡನಿಗೆ ಧರ್ಮ ಸಂಕಟ. ಏನು ಮಾಡಲಿಕ್ಕೆ ಹೋಗುತ್ತದೆ?
ಹ್ಞೂ, ಹೋಗುತ್ತದೆ ಅಲ್ಲ, ಏನು ಮಾಡಲಿಕ್ಕೆ ಆಗುತ್ತೆ?
ಏನು ಮಾಡಲಿಕ್ಕೆ ಆಗುತ್ತದೆ? ನಮ್ಮೆಲ್ಲರ ರಕ್ಷಕನಾದ
ಹ್ಞೂ, ಹಂಗಲ್ಲ. ಏನು ಮಾಡಲಿಕ್ಕೆ ಆಗುತ್ತೆ ಅದು? ನಾಗ ನಮ್ಮೆಲ್ಲರ ರಕ್ಷಕನಾದ ಪರಶಿವ
ಮಾಡಲಿಕ್ಕೆ ಆಗುತ್ತದೆ. ನಾಗ ನಮ್ಮೆಲ್ಲರ ರಕ್ಷಕನಾದ ಪರಶಿವನ ಕೊರಳಲ್ಲಿ ಅಲಂಕರಿಸಿಕೊಂಡು ನೆಲದ ಮೇಲೆ ಕುಳಿತುಕೊಂಡು ನಿನ್ನ ಯೋಗಕ್ಷೇಮ ಕೇಳಿದಂತಾಯಿತು.
ರಕ್ಷಕನಾದ ಪರಶಿವನ ಕೊರಳನ್ನು ಅಲಂಕರಿಸಿಕೊಂಡು
ಆ ಸ್ಥಾನ
ಬಿಟ್ಟು ಕೆಳಗೆ ಬಂದು ನೋಡು.
ಬಿಟ್ಟು ಕೆಳಗೆ ಬಂದು ನೋಡು. ಆಗ ಗೊತ್ತಾಗುತ್ತದೆ ನಿನಗೆ ಏನನ್
ನಿನಗೆ ಅಂತ ಗರುಡ ಹೇಳುತ್ತಿತ್ತು, ನಿನಗೆ ಅಂತ ಗರುಡ ಹೇಳುತ್ತಿತ್ತು.
ನಿನಗೆ ಅಂತ ಆ ಗರುಡ ಹೇಳುತ್ತಿತ್ತು. ಅದೇ ತರನಾಗಿ ಈಗ ನೀನು ನಿಮ್ಮ ಅನ್ನದಾತನ ಅರ್ಧಾಂಗಿಯ ಸ್ಥಾನದಲ್ಲಿದ್ದು ನಿನಗೆ ನೀ ಏನಂದರೂ ನಾವು ಸುಮ್ಮನಿರಬೇಕಾಗುತ್ತದೆ ಅತ್ತಿಗೆ.
ನಿಮ್ಮ ಅನ್ನದಾತ ಈ ಮನೆ
ತಬಲಾಜಿ ಮಾಸ್ಟ್ರು
ಎಲ್ಲಿಗೆ ಗುದ್ದಾಡಿಕೊಳ್ಳುವರು?
ಊರಿನಿಂದ ಈಗ ಬಂದಿರಾ?
ಊರಿನಿಂದ ಈಗ
ಹೌದು ಲತಾದೇವಿ.
ಹಂಗೆ ಬಂದ, ಸುಮ್ಮನೆ ಬಂದ.
ಬಂದಿದ್ದೀಯಾ? ಯಾಕೇನು ಬಂದಿಲ್ಲಲ್ಲ ಯಾರು?
ಏ, 92 ವರ್ಷದ ಚಿಕ್ಕಮ್ಮ, ಊರಿನಿಂದ ಈಗ ಬಂದಿರಾ?
ಸಿದ್ದಪ್ಪ ನಿನ್ಗೆ ಹೇಳಿದ್ರಂತ.
ಕಣ್ಣು ಕಾಣಲ್ಲ ಬಾರಡನ.
ಹೌದು ಲತಾದೇವಿ.
ಇಲ್ಲ ಐತೆ ನೋಡ್ರಿ, 92 ಬರ್ತಿದ್ಯಪ್ಪ.
ಅವ್ನಿಗೆ ಕಣ್ಣು ನೆಟ್ಟ
ಇದೆ.
ನಾಗರಾಜ್.
ಕಾಣಲ್ಲ.
ಏ, ಅದು ಚಂದ್ರನ್ ಜೊತೆಗೆ ಐತ್ರಿ.
ಹ್ಞೂ, ಈ ಕಡೆಗೆ ಐತಲ್ಲ ಸರಿ.
ಏನಪ್ಪ ಅವ್ರಿಗೆ ಅವನು.